ಗದಗ್ ತಾಲೂಕು ಮುಳಗುಂದ ಪಟ್ಟಣದಲ್ಲಿ ಜೂನ್ 3ರಿಂದ ಆರಂಭವಾಗಿದ್ದ ಇಲ್ಲಿನ ಗ್ರಾಮ ದೇವತೆಯ ಟೋಪ್ ಜಾತ್ರಾ ಮಹೋತ್ಸವ ಶುಕ್ರವಾರ ಸಂಪನ್ನಗೊಂಡಿತು. ಜಾತ್ರೆ ಅಂಗವಾಗಿ ದ್ಯಾಮವ್ವ ಹಾಗೂ ದುರ್ಗಾ ದೇವತೆಯರಿಗೆ ಮಹಿಳೆಯರು ಶುಕ್ರವಾರ ಉಡಿ ತುಂಬಿದರು. ದೇವತೆಯ ಜಾತ್ರಾ ಅಂಗವಾಗಿ 3 ದಿನಗಳ ಕಾಲ ವಿಜೃಂಭಣೆಯಿಂದ ವಿವಿಧ ಧಾರ್ಮಿಕ ಸಂಪ್ರದಾಯದ ಕಾರ್ಯಕ್ರಮಗಳು ನಡೆದವು. ಗುರುವಾರ ರಾತ್ರಿ ಸಿದ್ದೇಶ್ವರ ದೇವಸ್ಥಾನದಿಂದ ಶ್ರೀ ಗ್ರಾಮ ದೇವತೆಯ ಭವ್ಯ ಮೆರವಣಿಗೆ ಹೊರಟು ಅಹೋರಾತ್ರಿ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಸಾಗಿತು. ಮೆರವಣಿಗೆಯಲ್ಲಿ ಡೊಳ್ಳು, ವೀರಗಾಸೆ, ಪಾರಿವಾಳ ಗೊಂಬೆ ಕುಣಿತ ಸೇರಿದಂತೆ 10ಕ್ಕೂ ಹೆಚ್ಚು ಕಲಾ ತಂಡಗಳು ಭಾಗವಹಿಸಿದ್ದವು. ಜೊತೆಗೆ ತಮಾಷೆ ಮದ್ದು ಸಿಡಿಸಲಾಯಿತು. ಊರಿನ ಸಹಸ್ರಾರು ಜನ ಅಹೋರಾತ್ರಿ ಭಾಗವಹಿಸಿದ್ದರು. ಶುಕ್ರವಾರ ಪ್ರಾತಃ ಕಾಲ ಬೆಳಗ್ಗೆ ಮೆರವಣಿಗೆ ದೇವಸ್ಥಾನ ತಲುಪಿತು. ನಂತರ ಗ್ರಾಮ ದೇವತೆಯ ಹೋಮ ಹವನ, ಊರಿನ ಭಕ್ತರಿಂದ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಗ್ರಾಮ ದೇವತೆಯ ಜಾತ್ರೆ ಹಿನ್ನೆಲೆ ಶುಕ್ರವಾರ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಸ್ಥಳೀಯ ಅಂಜುಮನ್ ಕಮಿಟಿ ವತಿಯಿಂದ ಮುಸ್ಲಿಂ ಸಮುದಾಯದ ಮಹಿಳೆಯರು ಚೌತ್ಕಟ್ಟೆಯಿಂದ ಗ್ರಾಮ ದೇವತೆಯ ದೇವಸ್ಥಾನದವರೆಗೆ ಶುಕ್ರವಾರ ವಾದ್ಯಮೇಳ ಪಾದಯಾತ್ರೆಯ ಮೂಲಕ ತೆರಳಿ ದೇವಿಗೆ ಉಡಿ ತುಂಬಿ ನಮಿಸಿದರು. ಈ ವೇಳೆ ಸ್ಥಳೀಯ ಅಂಜುಮನ್ ಕಮಿಟಿಯ ಅಧ್ಯಕ್ಷ ತಾಜುದ್ದೀನ್ ಕಿಂಟ್ರಿ ಮಾತನಾಡಿದರು.
ಹಾಗೂ ನಮ್ಮ ಮುಳಗುಂದ ಗ್ರಾಮ ದೇವತೆ ಇಂದು ಟೋಪ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ 3 ದಿನಗಳ ಕಾಲ ನಡೆದಿದ್ದು, ಇಂದು ಉಡಿ ತುಂಬುದಿದ್ದು ಹಾಗೂ ಈ ಉಡಿ ತುಂಬುದಿದ್ದು ಎಲ್ಲ ನಮ್ಮ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ 3 ದಿನದ ವಿಜೃಂಭಣೆಯಿಂದ ಜಾತ್ರೆ ಮಾಡಿ ಇವತ್ತು ಹಿಂದೂ ಮುಸ್ಲಿಂ ಯಾವುದೇ ಭೇದ ಭಾವ ಇಲ್ಲದೆ ಉಡಿ ತುಂಬ ಕಾರ್ಯಕ್ರಮ ಇವತ್ತಿದ್ದು. ನಾವು ಅಂಜುಮನ ಇಸ್ಲಾಂ ಕಮಿಟಿ ಆಡಳಿತ ಮಂಡಳಿ ಪರವಾಗಿ, ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರ ಪರವಾಗಿ, ಎಲ್ಲ ತಾಯಂದಿರ ಪರವಾಗಿ, ಅಕ್ಕ ತಂಗಿಯರ ಪರವಾಗಿ ಈ ಒಂದು ಬೆಳಿಗ್ಗೆಯಿಂದ ನಾವು ಎಲ್ಲರಿಂದ ಉಡಿ ತುಂಬ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಎಲ್ಲ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ನಮ್ಮ ಊರಿನ ನಮ್ಮ ಸಮಾಜದ ಎಲ್ಲ ಸಮಸ್ತ ಬಾಂಧವರಿಗೂ, ತಾಯಂದಿರಿಗೂ, ಅಕ್ಕ ತಂಗಿಯರಿಗೂ
ಮುಸ್ಲಿಂ ಬಾಂಧವರ ಪರವಾಗಿ, ನಮ್ಮ ಅಂಜುಮನ್ ಸಂಸ್ಥೆಯ ಆಡಳಿತ ಮಂಡಳಿಯ ಪರವಾಗಿ, ಎಲ್ಲ ಮುಸ್ಲಿಂ ಜನಾಂಗದ ಪರವಾಗಿ ಉತ್ತಮ ಮಳೆ, ಬೆಳೆ ಹಾಗೂ ಸಮೃದ್ಧಿಯಾಗಲಿ ಅನ್ನುವಂತ ದೃಷ್ಟಿಯಿಂದ ತಾಯಿಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಇವತ್ತು ತಾಯಿಯ ಉಡಿಯನ್ನ ತುಂಬಿ ಬಂದಂತ ನಮ್ಮೆಲ್ಲ ತಾಯಂದಿರಿಗೆ ಧನ್ಯವಾದ.
ಜಾತ್ರೆಯ ಪರವಾಗಿ ಹೇಳ್ಬೇಕಂದ್ರೆ ನಮ್ಮ ಮುಳಗುಂದಲ್ಲಿ ಎಲ್ಲ ಹಿರಿಯರು ಕಿರಿಯರು ಎಲ್ಲರೂ ಸೇರಿಕೊಂಡು ಅತಿ ಅಚ್ಚುಕಟ್ಟಾಗಿ 3 ದಿನ ಅನ್ನ ಸಂತರ್ಪಣೆ ಎಲ್ಲ ಯಾವುದೇ ಒಂದು ಏನು ತೊಂದರೆ ಆಗಲಾರ್ದಂಗ, ಏನು ಜಾತ್ರೆಯಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಬರಲಾರ್ದಂಗ ಒಂದು 3 ದಿನ 3ನೇ ತಾರೀಕಿನಿಂದ 6ನೇ ತಾರೀಕುವರೆಗೆ ಒಂದು ಯಶಸ್ವಿ ಜಾತ್ರೆಯಾಗಿ ಪರಿಗಣಿಸಿಯಾಗಿ ಈ ಒಂದು ಮುಳಗುಂದಕ್ಕೆ ಒಂದು ಕೀರ್ತಿ ತಂದಿದೆ ಅಂತ ಹೇಳಿಕ್ಕೆ ತುಂಬಾ ಇಷ್ಟದಿಂದ ಹೇಳ್ತೇನೆ. ನಮಸ್ಕಾರ.